ಎಲ್ಲರಿಗೂ ನಮಸ್ಕಾರ. ಆ, ನಾನು ಈ ಸಿನಿಮಾದಲ್ಲಿ ಕ್ರಿಯೇಟಿವ್ ಹೆಡ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ಸೊ ಒಂದು ಒಳ್ಳೆ ಕತೆ ಅಂದನ ಆ, ಕಥಾಹಂದರ ಹೊಂದಿರತಕ್ಕಂಥ ಒಂದು ಸಿನಿಮಾ. ಸಂದೇಶ್ ಸರ್ ಅವರು ಮತ್ತೆ ನಮ್ಮದು ಸುಮಾರು ಒಂದು ಹತ್ತು ವರ್ಷಗಳ ಒಂದು ಫ್ರೆಂಡ್ಶಿಪ್ ಇದೆ. ಸೊ ನಾನು ಕೂಡ ಎರಡು ಸಿನಿಮಾವನ್ನ ಡೈರೆಕ್ಷನ್ ಮಾಡಿದ್ದೆ. ಸೊ ಈಗ ಅವರು ನಾಲ್ಕನೇ ಸಿನಿಮಾ. ಒಂದು ಒಳ್ಳೆ ಕತೆ ಇಟ್ಕೊಂಡಿರೋದ್ರಿಂದ ಒಂದು ಒಳ್ಳೆ ಟೀಮ್ ಆಗಿ ಒಂದು ಸಿನಿಮಾ ಜನಗಳಿಗೆ ಎಂಟರ್ಟೈನ್ಮೆಂಟ್ ಜೊತೆಗೆ ಒಂದು ಸಮಥಿಂಗ್ ಏನೋ ಒಂದು ಸ್ಪೆಷಲ್ ಇದ್ರೆ ಜನ ನೋಡ್ತಾರೆ ಅನ್ನೋ ಒಂದು ಭಾವನೆಯಿಂದಾಗೆ ಒಂದು ಅದ್ಭುತವಾದಂಥ ಕಥೆನ ರೂಪಿಸಿದ್ರು. ಹಾಗೆ ಅದ್ಭುತವಾದಂಥ ಕಾಸ್ಟಿಂಗ್ ಇದೆ. ಸೊ ಒಳ್ಳೆ ಪ್ರೊಡ್ಯೂಸರ್ ಇದ್ದಾರೆ. ಸೊ ಒಳ್ಳೆ ಸಿನಿಮಾನ ಮಾಡ್ತೀವಿ ಅನ್ನೋ ನಂಬಿಕೆ ಮೇಲೆ ಈ ಸಿನಿಮಾವನ್ನ ಶುರು ಮಾಡಿದೀವಿ. ನಿಮ್ಮೆಲ್ಲರ ಸಹಕಾರ, ಆಶೀರ್ವಾದ, ಪ್ರೀತಿ ಸದಾ ಆ, ನಮ್ಮ ಸಂಗೀತ ಬಾರ್ ಅಂಡ್ ರೆಸ್ಟೋರೆಂಟ್ ಚಿತ್ರದ ಮೇಲೆ ಇರಲಿ ಅಂತ ಕೇಳ್ಕೊಂತೀವಿ. Thank you so much.
ನಂದು ಅವ್ರ ಜೊತೆ ಐದನೇ ಮೂವಿ. ಐದನೇ ಮೂವಿ ನಾನು ಕ್ಯಾನ್ಸಲ್ ಮಾಡಿದೆ ಆ್ಯಕ್ಚುಲಿ. ಏನಂದರೆ ನಂದು ಬೇರೆ ಬೇರೆ ಕೆಲಸ ಕಮಿಟ್ಮೆಂಟ್ ಇರೋ ಸಂಬಂಧ ಅವ್ರಿಗೆ ಹೇಳ್ತಾ ಇದ್ದೆ ನಾನು, ಆಗಲ್ಲ ಸರ್ ನನಗೆ ಪೋಸ್ಟರ್ ಡಿಸೈನ್ ಮಾಡೋಕ್ಕೆ, ದಯವಿಟ್ಟು ಕ್ಷಮಿಸಿ ಅಂತೇಳಿ. ಲಾಸ್ಟ್ ಲಾಸ್ಟಿಗೆ two days back only full title and poster design ಎಲ್ಲ ಮಾಡ್ಕಳಿಸಿದ್ದೀನಿ. ಧನ್ಯವಾದಗಳು ಸಂದೇಶ್ ಶೆಟ್ಟಿ ಸರ್ ಟೀಮ್ಗೆ.
Check.
Thank you, thank you ಎಲ್ರಿಗೂ ಕೂಡ. ಇದೀಗ ವೇದಿಕೆ
Check.
Cinema ಇವಾಗ ಸ್ಟಾರ್ಟ್ ಆಗ್ತಿರೋದ್ರಿಂದ ಸಪೋರ್ಟ್ ಮಾಡಿ ಅಷ್ಟೇ ಹೇಳ್ಬೋದು. ಮುಂದಿನ ದಿನಗಳಲ್ಲಿ ಹೆಚ್ಚು ಮಾತಾಡೋಣ. Thank you.
ಎಲ್ಲರಿಗೂ ನಮಸ್ಕಾರ. ನಾನು ನಾಗರಾಜ್ ಬೈಂದೂರ್. ಮೊದಲನೇದಾಗಿ ಎಲ್ಲ ನನ್ನ ಮಾಧ್ಯಮ ಮಿತ್ರರವರಿಗೆ ತುಂಬಾ thanks. ಪ್ರೀತಿಯಿಂದ ಬಂದು ನಮ್ಮ ತಂಡಕ್ಕೆ ಸಪೋರ್ಟ್ ಮಾಡ್ತಾ ಇದ್ದೀರಾ. ಆ್ಯಂಡ್ ಸಂದೇಶ್ ಸರ್, ನಿಮಗೂ ಕೂಡ thanks. ಮತ್ತೊಮ್ಮೆ ಒಂದು ಕ್ಯಾರೆಕ್ಟರ್ ಕೊಟ್ಟಿದ್ದೀರಿ. ನನ್ನ ಕ್ಯಾರೆಕ್ಟರ್ ಬಗ್ಗೆ ನಾನು ಅಷ್ಟೊಂದು ಇವಾಗ ಹೇಳೋಕ್ಕಾಗಲ್ಲ, ಯಾಕಂದ್ರೆ ಡೈರೆಕ್ಟರ್ ಹೇಳಿದ್ದೆ ಸ್ವಲ್ಪ ನನಗೆ. ಮುಂದಿನ ದಿವಸ ಬರುತ್ತೆ, ಅವಾಗ ಹೇಳ್ತೀನಿ. ಆ, ಎಲ್ಲರಿಗೂ ತುಂಬಾನೇ thanks, ಧನ್ಯವಾದ.
ನಾನು ಮಹಾಬಲೇಶ್ವರ ಭಟ್ ಕ್ಯಾದಗಿ. ಸಂದೇಶ್ ಶೆಟ್ಟರು ಕೆಲವು ವರ್ಷಗಳಿಂದ ನಾವು ಸ್ನೇಹಿತರು. ಈ ಒಂದು ಪುಟ್ಟ ಕಲಾವಿದನಿಗೂ ಅದೆಷ್ಟೋ ಒಳ್ಳೊಳ್ಳೆ ಅವಕಾಶವನ್ನು ಕೊಟ್ಟರು. ಇವತ್ತೊಂದು ಯಕ್ಷಗಾನದ ರೂಪಕ ಮಾಡುವಂಥ ಅವಕಾಶವನ್ನು ಕೊಟ್ಟರು. ಅದೇ ರೀತಿ ಯಕ್ಷಗಾನದಲ್ಲಿ ನಾನು ಹಾಸ್ಯ ಕಲಾವಿದ. ಇಲ್ಲಿವರೆಗೆ ಅವ್ರ ಫಿಲ್ಮಲ್ಲಿ ಹಾಸ್ಯ ಮಾಡಿದ್ದೆ. ಈ ಫಿಲ್ಮಲ್ಲಿ ನನಗೊಂದು ಸೈಲೆಂಟ್ ಪಾತ್ರ ಕೊಟ್ಟಿದ್ದಾರೆ, ಒಂದು ಆಶ್ರಮದ ಗುರುವಿನ ಪಾತ್ರ. ಪ್ರಾಮಾಣಿಕ ಪ್ರಯತ್ನ ನಾನು ಮಾಡ್ತೇನೆ. ನಿಮ್ಮದೆಲ್ಲ ಸಪೋರ್ಟ್ ಇರಲಿ. ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ. ಆ, ನಾನು ಈ ಸಿನಿಮಾದಲ್ಲಿ ಕ್ರಿಯೇಟಿವ್ ಹೆಡ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ಸೊ ಒಂದು ಒಳ್ಳೆ ಕತೆ ಅಂದನ ಆ, ಕಥಾಹಂದರ ಹೊಂದಿರತಕ್ಕಂಥ ಒಂದು ಸಿನಿಮಾ. ಸಂದೇಶ್ ಸರ್ ಅವರು ಮತ್ತೆ ನಮ್ಮದು ಸುಮಾರು ಒಂದು ಹತ್ತು ವರ್ಷಗಳ ಒಂದು ಫ್ರೆಂಡ್ಶಿಪ್ ಇದೆ. ಸೊ ನಾನು ಕೂಡ ಎರಡು ಸಿನಿಮಾವನ್ನ ಡೈರೆಕ್ಷನ್ ಮಾಡಿದ್ದೆ. ಸೊ ಈಗ ಅವರು ನಾಲ್ಕನೇ ಸಿನಿಮಾ. ಒಂದು ಒಳ್ಳೆ ಕತೆ ಇಟ್ಕೊಂಡಿರೋದ್ರಿಂದ ಒಂದು ಒಳ್ಳೆ ಟೀಮ್ ಆಗಿ ಒಂದು ಸಿನಿಮಾ ಜನಗಳಿಗೆ ಎಂಟರ್ಟೈನ್ಮೆಂಟ್ ಜೊತೆಗೆ ಒಂದು ಸಮಥಿಂಗ್ ಏನೋ ಒಂದು ಸ್ಪೆಷಲ್ ಇದ್ರೆ ಜನ ನೋಡ್ತಾರೆ ಅನ್ನೋ ಒಂದು ಭಾವನೆಯಿಂದಾಗೆ ಒಂದು ಅದ್ಭುತವಾದಂಥ ಕಥೆನ ರೂಪಿಸಿದ್ರು. ಹಾಗೆ ಅದ್ಭುತವಾದಂಥ ಕಾಸ್ಟಿಂಗ್ ಇದೆ. ಸೊ ಒಳ್ಳೆ ಪ್ರೊಡ್ಯೂಸರ್ ಇದ್ದಾರೆ. ಸೊ ಒಳ್ಳೆ ಸಿನಿಮಾನ ಮಾಡ್ತೀವಿ ಅನ್ನೋ ನಂಬಿಕೆ ಮೇಲೆ ಈ ಸಿನಿಮಾವನ್ನ ಶುರು ಮಾಡಿದೀವಿ. ನಿಮ್ಮೆಲ್ಲರ ಸಹಕಾರ, ಆಶೀರ್ವಾದ, ಪ್ರೀತಿ ಸದಾ ಆ, ನಮ್ಮ ಸಂಗೀತ ಬಾರ್ ಅಂಡ್ ರೆಸ್ಟೋರೆಂಟ್ ಚಿತ್ರದ ಮೇಲೆ ಇರಲಿ ಅಂತ ಕೇಳ್ಕೊಂತೀವಿ. Thank you so much.
ನಂದು ಅವ್ರ ಜೊತೆ ಐದನೇ Movie. ಐದನೇ ಮೂವಿ ನಾನು ಕ್ಯಾನ್ಸಲ್ ಮಾಡಿದೆ ಆ್ಯಕ್ಚುಲಿ. ಏನಂದರೆ ನಾನು ಬೇರೆ ಬೇರೆ ಕೆಲಸ ಕಮಿಟ್ಮೆಂಟ್ ಇರೋ ಸಂಬಂಧ ಅವ್ರಿಗೆ ಹೇಳ್ತಾ ಇದ್ದೆ ನಾನು, ಆಗಲ್ಲ ಸರ್ ನನಗೆ ಪೋಸ್ಟರ್ ಡಿಸೈನ್ ಮಾಡೋಕ್ಕೆ, ದಯವಿಟ್ಟು ಕ್ಷಮಿಸಿ ಅಂತೇಳಿ. ಲಾಸ್ಟ್ ಲಾಸ್ಟಿಗೆ two days back only full title and poster design ಎಲ್ಲ ಮಾಡ್ಕಳಿಸಿದ್ದೀನಿ. ಧನ್ಯವಾದಗಳು ಸಂದೇಶ್ ಶೆಟ್ಟಿ ಸರ್ ಆ್ಯಂಡ್ ಟೀಮ್ಗೆ.
Check. Thank you, thank you ಎಲ್ರಿಗೂ ಕೂಡ. ಇದೀಗ ವೇದಿಕೆ ಚೆಕ್.
ಸಿನಿಮಾ ಇವಾಗ ಸ್ಟಾರ್ಟ್ ಆಗ್ತಿರೋದ್ರಿಂದ ಸಪೋರ್ಟ್ ಮಾಡಿ ಅಷ್ಟೇ ಹೇಳ್ಬೋದು. ಮುಂದಿನ ದಿನಗಳಲ್ಲಿ ಹೆಚ್ಚು ಮಾತಾಡೋಣ. Thank you.
ಎಲ್ಲರಿಗೂ ನಮಸ್ಕಾರ. ನಾನು ನಾಗರಾಜ್ ಬೈಂದೂರ್. ಮೊದಲನೇದಾಗಿ ಎಲ್ಲ ನನ್ನ ಮಾಧ್ಯಮ ಮಿತ್ರರವರಿಗೆ ತುಂಬಾ thanks. ಪ್ರೀತಿಯಿಂದ ಬಂದು ನಮ್ಮ ತಂಡಕ್ಕೆ ಸಪೋರ್ಟ್ ಮಾಡ್ತಾ ಇದ್ದೀರಾ. ಆ್ಯಂಡ್ ಸಂದೇಶ್ ಸರ್, ನಿಮಗೂ ಕೂಡ thanks. ಮತ್ತೊಮ್ಮೆ ಒಂದು ಕ್ಯಾರೆಕ್ಟರ್ ಕೊಟ್ಟಿದ್ದೀರಿ. ನನ್ನ ಕ್ಯಾರೆಕ್ಟರ್ ಬಗ್ಗೆ ನಾನು ಅಷ್ಟೊಂದು ಇವಾಗ ಹೇಳೋಕ್ಕಾಗಲ್ಲ, ಯಾಕಂದ್ರೆ ಡೈರೆಕ್ಟರ್ ಹೇಳಿದ್ದೆ ಸ್ವಲ್ಪ ನನಗೆ. ಮುಂದಿನ ದಿವಸ ಬರುತ್ತೆ, ಅವಾಗ ಹೇಳ್ತೀನಿ. ಎಲ್ಲರಿಗೂ ತುಂಬಾನೇ thanks, ಧನ್ಯವಾದ.
ನಾನು ಮಹಾಬಲೇಶ್ವರ ಭಟ್ ಕ್ಯಾದಗಿ. ಸಂದೇಶ್ ಶೆಟ್ಟರು ಕೆಲವು ವರ್ಷಗಳಿಂದ ನಾವು ಸ್ನೇಹಿತರು. ಈ ಒಂದು ಪುಟ್ಟ ಕಲಾವಿದನಿಗೂ ಒಂದಷ್ಟು ಒಳ್ಳೊಳ್ಳೆ ಅವಕಾಶವನ್ನು ಕೊಟ್ಟರು. ಇವತ್ತೊಂದು ಯಕ್ಷಗಾನದ ರೂಪಕ ಮಾಡುವಂಥ ಅವಕಾಶವನ್ನು ಕೊಟ್ಟರು. ಅದೇ ರೀತಿ ಯಕ್ಷಗಾನದಲ್ಲಿ ನಾನು ಹಾಸ್ಯ ಕಲಾವಿದ. ಇಲ್ಲಿವರೆಗೆ ಅವ್ರ ಫಿಲ್ಮಲ್ಲಿ ಹಾಸ್ಯ ಮಾಡಿದ್ದೆ. ಈ ಫಿಲ್ಮಲ್ಲಿ ನನಗೊಂದು ಸೈಲೆಂಟ್ ಪಾತ್ರ ಕೊಟ್ಟಿದ್ದಾರೆ, ಒಂದು ಆಶ್ರಮದ ಗುರುವಿನ ಪಾತ್ರ. ಪ್ರಾಮಾಣಿಕ ಪ್ರಯತ್ನ ನಾನು ಮಾಡ್ತೇನೆ. ನಿಮ್ಮದೆಲ್ಲ ಸಪೋರ್ಟ್ ಇರಲಿ. ನಮಸ್ಕಾರ.